ಇದು ಸಾಮಾನ್ಯ ಅರಣ್ಯವಲ್ಲ, ಎಂಥವರಿಗೂ ತನ್ನ ಕತ್ತಲೆ ಕೂಡಿದ ತಾಣದಿಂದ ಮೈ ಜುಮ್ ಎನಿಸುವ ಸ್ಥಳವಿದು. ಈ ಅರಣ್ಯವಿರುವ ಜಾಗವನ್ನು ಭೂಮಿಯ ಹೃದಯ ಭಾಗವೆಂದು ಕರೆಯುತ್ತಾರೆ. ಈ ಕಾಡು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜೀವ ವೈವಿಧ್ಯಮಯ ಪ್ರಾಣಿ ಸಸ್ಯಗಳನ್ನು ಹೊಂದಿದೆ. ಈ ಸ್ಥಳದ ಹೆಸರು ಅಮೆಜಾನ್ ರೈನ್ ಫಾರೆಸ್ಟ್. ಇಂದು ನಾವು ಇದರ ರಹಸ್ಯ, ಅದ್ಭುತತೆ ಮತ್ತು ಇದರ ಆತಂಕಕಾರಿಯ ಸ್ಥಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅಮೆಜಾನ್ ಅರಣ್ಯವು ಅಪಾರ ಗಾತ್ರದ ಪ್ರಾಕೃತಿಕ ಸಂಪತ್ತು. ಇದು ಸುಮಾರು ಐವತ್ತೈದು ಲಕ್ಷ ಚದುರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿದೆ. ಒಂಬತ್ತು ದೇಶಗಳಲ್ಲಿ ಹರಡಿದೆ. ಅವು ಯಾವ್ಯಾವೆಂದರೆ Brazil, Colombia, Venezuela, Ecuador, Bolivia, French Guiana. ಇದು ಪೃಥ್ವಿಯ ಅತಿದೊಡ್ಡ ರೈನ್ ಫಾರೆಸ್ಟ್. ಈ ಅರಣ್ಯ ಹದಿನಾರು ಸಾವಿರಕ್ಕಿಂತ ಹೆಚ್ಚು ಮರದ ಪ್ರಭೇದಗಳು, ಎರಡೂವರೆ ಲಕ್ಷಕ್ಕೂ ಹೆಚ್ಚು ಕೀಟಗಳ ಪ್ರಭೇದಗಳು, ಸಾವಿರದ ಮುನ್ನೂರಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ಹಾಗೂ ನಾನ್ನೂರ ಮೂವತ್ತು ಸಸ್ತನಿಗಳ ಪ್ರಭೇದಗಳನ್ನು ಒಳಗೊಂಡು ಘೋರ ಕತ್ತಲೆಯಿಂದ ಕೂಡಿರುವ ದಟ್ಟ ಅರಣ್ಯವಿದು. ಎಲ್ಲೂ ಕಾಣದ ಪ್ರಾಣಿಗಳು, ವಿಚಿತ್ರವಾದ ಕೀಟಗಳನ್ನು ನಾವು ಇಲ್ಲಿ ಕಾಣಬಹುದು. ಅಮೆಜಾನ್ ಅರಣ್ಯ ನಿಜವಾಗಿಯೂ ಒಂದು ಪ್ರಕೃತಿಯ ಅದ್ಭುತ. ಆದರೆ ಅದರೊಳಗಿರುವ ಕೆಲವು ಪ್ರಾಣಿಗಳು ಎಷ್ಟು ಭಯಾನಕವಾಗಿವೆ ಎಂದರೆ ಇಂಗ್ಲಿಷ್ ಮೂವಿಯಲ್ಲಿ ಬರುವ ವಿಚಿತ್ರ ಪ್ರಾಣಿಗಳನ್ನು ಮೀರಿಸುತ್ತವೆ. ಅದರಲ್ಲಿ ಕೆಲವು ವಿಚಿತ್ರ ಪ್ರಾಣಿಗಳನ್ನು ಮಾತ್ರ ನಿಮ್ಮ ಮುಂದೆ ತರಲು ಪ್ರಯತ್ನಿಸುತ್ತೇನೆ. ಇದು ವಿಶ್ವದ ಅತಿ ದೊಡ್ಡ ಮತ್ತು ಭಾರಿ ಸರ್ಪ. ಇದರ ಉದ್ದ ಮೂವತ್ತ ಅಡಿಗಿಂತಲೂ ಹೆಚ್ಚು. ತನ್ನ ಆಹಾರವಾಗಿ ಇದು ಎಂಥ ಪ್ರಾಣಿಯನ್ನು ನುಂಗು ಹಾಕುವ ಭಯಾನಕ ಸರ್ಪ. ಇದರ ಹೆಸರು ಅನಕೊಂಡ. ಇದೊಂದು ಬೆಕ್ಕಿನ ಜಾತಿಯ ಪ್ರಾಣಿ. ಆದರೆ ಇದು ವಿಚಿತ್ರವಾದ ಪ್ರಾಣಿ. ಬೇಟೆಯಾಡುವುದರಲ್ಲಿ ಭಯಾನಕ. ಅದರ ಗರ್ಜನೆಯಂತೂ ಎಂಥವರ ಮನದಲ್ಲೂ ಭಯವನ್ನು ತರುತ್ತದೆ. ಇದರ ಹೆಸರು ಜಾಗ್ವರ್. ರಾತ್ರಿಯಲ್ಲಿ ಹಾರಾಡುತ್ತಾ ಸಿಕ್ಕ ಸಿಕ್ಕ ಪ್ರಾಣಿಗಳ ರಕ್ತವನ್ನು ಹೀರಿ ಜೀವ ತೆಗೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಇದರ ಹೆಸರು ವ್ಯಾಂಪೈರ್. ನಾವು ನಮ್ಮ ಸುತ್ತಮುತ್ತಲೂ ಸಣ್ಣ ಇರುವೆಗಳನ್ನು ನೋಡಿದ್ದೇವೆ. ಅವು ಕಚ್ಚಿದರೇನೆ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ಇಲ್ಲೊಂದು ಬುಲೆಟ್ ಆಂಟ್ ಇದೆ. ಇದು ಕಪ್ಪು ಅಥವಾ ಕಂದು ಬಣ್ಣದಲ್ಲಿ ಇರುತ್ತದೆ. ಇದೇನಾದರೂ ದೇಹಕ್ಕೆ ಕಚ್ಚಿದರೆ ಗುಂಡು ತಗುಲಿದಷ್ಟು ನೋವಾಗುತ್ತದೆ. ನೋವಂತೂ ಇಪ್ಪತ್ನಾಲ್ಕು ಗಂಟೆ ಹೋಗುವುದಿಲ್ಲ. ಇನ್ನು ಹಲವಾರು ಕಚ್ಚಿದರೆ ಪ್ರಾಣ ಹೋಗುವುದಂತೂ ಖಚಿತ. ಇನ್ನು ಹೀಗೆ ಚಿತ್ರ ವಿಚಿತ್ರ ಎಲ್ಲೂ ಕಾಣದ ಪ್ರಾಣಿಗಳನ್ನು ನಾವು ಇಲ್ಲಿ ಕಾಣಬಹುದು. ಇನ್ನು ಅಮೆಜಾನ್ ಕಾಡಿನಲ್ಲಿ ಹರಿಯುವ ನದಿಯಂತೂ ವಿಶ್ವದ ಅತ್ಯಂತ ಮಹತ್ವದ ನದಿಗಳಲ್ಲಿ ಒಂದು. ಇದರ ಉದ್ದ ಆರು ಸಾವಿರದ ನಾನೂರು ಕಿಲೋಮೀಟರ್ ಇದ್ದು ಎಷ್ಟೋ ಭಯಾನಕ ಜಲಚರಗಳಿಗೆ ಭಯಾನಕ ತಾಣವಾಗಿದೆ. ಇದೊಂದು ಸಣ್ಣ ಮೀನು, ಆದರೆ ಬೆರಗುಗೊಳಿಸುವ ಹಲ್ಲುಗಳು. ಭಯಾನಕ ಸಂಗತಿ ಏನೆಂದರೆ ಹತ್ತು ಸೆಕೆಂಡ್ಗಳಲ್ಲಿ ಒಬ್ಬ ಮನುಷ್ಯನ ದೇಹವನ್ನು ತನ್ನ ಹಲ್ಲುಗಳಿಂದ ಚೀರಿಸಬಲ್ಲದು. ಇನ್ನು ಈ ಕಾಡು ಭಯಾನಕ ಪ್ರಾಣಿಗಳನ್ನು ಹೊಂದಿದೆ. ಇಷ್ಟೆಲ್ಲ ವಿಸ್ಮಯವನ್ನು ಒಳಗೊಂಡಿರುವ ಅಮೆಜಾನ್ ಅನ್ನು ಅಧ್ಯಯನ ಮಾಡುವ ಉತ್ಸುಕತೆ ವಿಜ್ಞಾನಿಗಳದು. ಅದರಲ್ಲಿ ಒಂದು ಕರಾಳ ಘಟನೆಯನ್ನು ನಿಮ್ಮುಂದೆ ಇಡುತ್ತೇನೆ. ಮಾರ್ಕ್ ಡೆನ್ಸನ್ ಎಂಬ ಫೋಟೋಗ್ರಾಫರ್ ಮತ್ತು ಪ್ರಕೃತಿ ಅಭಿಮಾನಿ ಅಮೆಜಾನ್ಗೆ ಹೋದಾಗ ಅವರು ದಾರಿ ತಪ್ಪಿ ಮೂರು ದಿನ ಅರಣ್ಯದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ. ಅವರಿಗೆ ಆಹಾರ ನೀರು ಇಲ್ಲದೆ ಕೀಟಕಾಟ ಚಳಿಯಿಂದ ಬಳಲಬೇಕಾಗುತ್ತದೆ. ನಂತರ ಅವರು ಸ್ಥಳೀಯ ಆದಿವಾಸಿಗಳಿಗೆ ಸಿಕ್ಕಿ ಅವರು ಇವರನ್ನು ರಕ್ಷಿಸುತ್ತಾರೆ. ಈ ಘಟನೆ ಬ್ರಿಟಿಷ್ ನ್ಯೂಸ್ಗಳಲ್ಲಿ ವರದಿಯಾಗಿದೆ. ಇಷ್ಟೆಲ್ಲ ನಡೆದರೂ ವಿಜ್ಞಾನಿಗಳು ಸಂಶೋಧನೆ ಮಾಡುವುದಂತೂ ಬಿಟ್ಟಿಲ್ಲ. ಇನ್ನು ಆ ಕಾಡಿನಲ್ಲಿ ನಾನೂರಕ್ಕೂ ಹೆಚ್ಚು ಆದಿವಾಸಿ ಜನಾಂಗಗಳು ಇವೆ. ಅವರಲ್ಲಿ ಕೆಲವರು ಸಂಪೂರ್ಣ ಜಗತ್ತಿನಿಂದ ಸಂಪರ್ಕವಿಲ್ಲದೆ ಜೀವನ ನಡೆಸುತ್ತಿದ್ದಾರೆ ಎಂಬ ವರದಿ ದಾಖಲಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಧನ್ಯವಾದಗಳು.